ನಿಮ್ಮ ಅಧಿಕಾರ ಹೋದ್ರೂ ಪರವಾಗಿಲ್ಲ, ಅದೇನಾಗುತ್ತೋ ಆಗಲಿ, ಜಾತಿ ಗಣತಿ ಅಂದರೆ ಜಾತಿ ಗಣತಿ ಅಲ್ಲ, ಅದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯ ವರದಿ ಏನಿದೆ ಅದನ್ನು ಬಿಡುಗಡೆ ಮಾಡಿ ಅಂತ ಮುಖ್ಯಮಂತ್ರಿಗಳಿಗೆ ಕನಕ ಜಯಂತಿಯ ಸಂದರ್ಭದಲ್ಲಿ ಕನಕ ಗುರುಪೀಠದ ಸಿದ್ದರಾಮಾನಂದ ಶ್ರೀಗಳ ಕರೆ ಕೊಟ್ಟಿದ್ದಾರೆ. ಸಿದ್ದರಾಮಾನಂದ ಶ್ರೀಗಳ ಕರೆ ಇದು. ಕನಕ ಪೀಠದ ಸ್ವಾಮೀಜಿ ಅಧಿಕಾರ ಹೋದ್ರೂ ಪರವಾಗಿಲ್ಲ, ಈ ರಿಪೋರ್ಟ್ ಬಿಡುಗಡೆ ಮಾಡಿ ಅಂತಿದ್ದಾರೆ. ಜಾತಿ ಗಣತಿಯ ವಿಷಯದಲ್ಲಿ ಸಿದ್ದರಾಮಯ್ಯನವರ ಕೈ ಕಟ್ ಹಾಕಿದ್ದಾರೆ. ಅಧಿಕಾರ ಹೋದ್ರೂ ಪರವಾಗಿಲ್ಲ, ಎಲ್ರಿಗೂ ನ್ಯಾಯ ಕೊಡಿ ಅಂದ್ರು. ಹಿರಿಯ ಕಾಂಗ್ರೆಸ್ ಮುಖಂಡ BK Hariprasad ಕೂಡ ಸ್ವಾಮೀಜಿಗಳು ಹೇಳಿದ್ ಕರೆಕ್ಟು ಅಂತಿದ್ದಾರೆ. ಸ್ವಾಮೀಜಿ ಈಗ ಹೇಳಿದ್ದಾರೆ, ನಾನು ಆವಾಗಲೇ ಹೇಳಿದ್ದೀನಿ, ಜನ ಭರವಸೆ ಇಟ್ಟು ಅಧಿಕಾರ ಕೊಟ್ಟಿದ್ದಾರೆ, ಜಾತಿ ಗಣತಿ ಜಾರಿ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ. ಇಬ್ರು ಮಾತಾಡಿದ್ ಕೇಳಿಸ್ಕೊಳ್ಳಿ.
ಇವತ್ತು ಯಾಕೋ ಏನೋ ನಮಗೆ ವಿಳಂಬ ಅನ್ನಿಸ್ತೈತೆ, ಸಿದ್ದರಾಮಯ್ಯನವರಿಗೆ ಯಾಕೋ ಕೈ ಕಟ್ಟಿದಾರೇನೋ ಅನ್ನಿಸ್ತೈತೆ ನಮಗೆ. ಯಾಕೆ ಅಂತಂದ್ರೆ ಏನು ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆಯನ್ನ ಬಿಡುಗಡೆ ಮಾಡುವಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ಇದನ್ನ ಅವು 6 ತಿಂಗಳ ಅಧಿಕಾರ ಸಿಕ್ಕರೆ ಸಾಕು, ಮೀಸಲಾತಿಯ ಎಲ್ಲಾ ವ್ಯವಸ್ಥೆಯನ್ನ ವಿಧಾನಸಭೆಯಲ್ಲಿ, ಸಂಸತ್ನಲ್ಲಿ ತರುವಂತಹ ಧ್ವನಿಯನ್ನ ಮಾಡ್ತಾ ಇದ್ದಂತಹ ಸಿದ್ದರಾಮಯ್ಯನವರು ಇವತ್ತು ತಾವೇ ಸಮೀಕ್ಷೆ ಮಾಡಿದಂತಹ ವರದಿಯನ್ನ ಬಿಡುಗಡೆ ಮಾಡೋದಕ್ಕೆ ಮೀನಾಮೇಷ ಮಾಡ್ತಾ ಇರ್ತಕ್ಕಂಥದ್ದು ನನಗೆ ಬಹಳಷ್ಟು ಬೇಸರ ಅನ್ನಿಸ್ತೈತೆ. ಈ ವಿಷಯದಲ್ಲಿ ಯಾವ ಮೂಲ ಅಧಿಕಾರ ಹೋದ್ರೂ ಪರವಾಗಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕನಕ ಗುರುಪೀಠದ ಸಮಸ್ತ ಬಂಧುಗಳು, ಯಾಕೆಂದ್ರೆ ಜನಗಳಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು.
ಆಶಾಕಿರಣವಾಗಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಇದೆ. ಅದರಲ್ಲಿ ಜಾತಿ ಗಣತಿ ಮಾಡಬೇಕು ಅಂತೇಳಿ ನಾವು ಭರವಸೆಯನ್ನು ಸಹ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ರಾಹುಲ್ ಗಾಂಧಿಯವರು ಮೊನ್ನೆ ನಿನ್ನೆ ಸಹ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೀಸಲಾತಿಯಲ್ಲಿ 50% ನಿರ್ಬಂಧ ಇದೆ, ಅದನ್ನು ಒಡೆದು 75%ವರೆಗೂ ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ. ಸಮುದಾಯಕ್ಕೆ ಏನು ಕಾರ್ಯಕ್ರಮ ಆಗುತ್ತೆ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಪಷ್ಟತೆ ಇದೆ. ಅಧಿಕಾರ ಮುಖ್ಯ ಅಲ್ಲ, ರಾಷ್ಟ್ರದ ಅಭಿವೃದ್ಧಿಗಾಗಿ 75 ವರ್ಷದಲ್ಲಿ ಅವಿರತವಾಗಿ ದುಡಿದಿರ್ತಕ್ಕಂಥ ನಾಯಕರಿದ್ದಾರೆ. ಒಂದು ಸಾಮಾಜಿಕ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡು ಹೋಗಿದೆ. ಅದನ್ನು ಒಂದು ತಾರ್ಕಿಕ ಹಂತಕ್ಕೆ ನಾವು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಸ್ವಾಮೀಜಿಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.